Bowring ಆಸ್ಪತ್ರೆ ವೈದ್ಯರ ವಿರುದ್ಧ ನಿರ್ಲಕ್ಷ್ಯ ಆರೋಪ ಕೇಳಿ ಬರ್ತಾ ಇದೆ. ಬೌರಿಂಗ್ ಆಸ್ಪತ್ರೆಯ ವಿರುದ್ಧ ನಿರ್ಲಕ್ಷ್ಯದ ಆರೋಪ ಇದು. ಜ್ವರದಿಂದ ಬಳಲ್ತಾ ಇದ್ದಂತ 30 ವರ್ಷದ ಶಿವಕುಮಾರ್ ಸಾವನ್ನಪ್ಪಿದ್ದಾರೆ. ದಾಸರಹಳ್ಳಿಯ ಪೈಪ್ಲೈನ್ ರಸ್ತೆ ನಿವಾಸಿ ಶಿವಕುಮಾರ್ ಐಸಿಯುಗೆ ದಾಖಲಿಸದೆ ಜನರಲ್ ವಾರ್ಡ್ನಲ್ಲೇ ಚಿಕಿತ್ಸೆಯನ್ನ ನೀಡಿದ್ದಾರೆ. ಆರೋಗ್ಯ ಸಮಸ್ಯೆ ತೀವ್ರಗೊಂಡ್ರು ಯಾರು ಕೂಡ ಸ್ಪಂದಿಸಿಲ್ಲ ಅನ್ನುವಂಥ ಆರೋಪವನ್ನ ಅವರ ತಾಯಿ ಮಾಡ್ತಿದ್ದಾರೆ. ವೈದ್ಯರ ವಿರುದ್ಧ ಶಿವಕುಮಾರ್ ತಾಯಿ ಶಾರದಾ ಆರೋಪವನ್ನ ಮಾಡ್ತಾ ಇರುವಂಥದ್ದು. ಜ್ವರದಿಂದ ಬಳಲ್ತಾ ಇದ್ರಂತೆ ಶಿವಕುಮಾರ್.
ರಕ್ತ ಇಲ್ಲ ಅಂತ ಹೇಳಿದ್ರು. ನೋಡಿದ್ವು, ಗೊತ್ತಾಗ್ತಾ ಇಲ್ಲ. ಕಣ್ಣೆಲ್ಲ ರಕ್ತನೇ ಇರಲಿಲ್ಲ. ನಾವು ಹಾಕಿಸ್ಕೊಳೋಣ, ಇಲ್ಲಿ ಹಾಕ್ತಾರೆ ಅಂತ ಬಂದೆ. ಯಾಕೆಂದರೆ ಮೊದಲು ಚೆನ್ನಾಗಿ ನೋಡ್ತಾಯಿದ್ರು, ಇವಾಗ ಚೆನ್ನಾಗಿ ನೋಡ್ತಾ ಇಲ್ಲ. ಹಾಕ್ತಾರೆ ಅಂತ ಬಂದೆ. ನಾನು ಕೇಳ್ತಾನೆ ಇದ್ದೀನಿ, ಬೆಡ್ಡಿಲ್ಲ ಅಂದರೆ ಸುಸ್ತಾಗ್ಬಿಟ್ಟಿದ್ದೆ. ಜಾಸ್ತಿ ಸೀರಿಯಸ್ ಜ್ವರ ಅಂದರೆ ವಿಪರೀತ ಜ್ವರ. ಟ್ಯಾಬ್ಲೆಟ್ ಕೊಡು, ಇಂಜೆಕ್ಷನ್ ಕೊಡು, ಟ್ಯಾಬ್ಲೆಟ್ ಕೊಡು, ಇಂಜೆಕ್ಷನ್, ಅಷ್ಟಕ್ಕೆ ಹೋಗ್ಬಿಡುತ್ತಾ? ನಮ್ಮಂಥ ಮೆತ್ತಗೆ ಮಾತಾಡೋರಿಗೆ ನೋಡಲ್ಲ ಅಣ್ಣ. ನಾನು ಇವಾಗ ಇಬ್ಬರನ್ನ ಕಳ್ಕೊಂಡಿದ್ದೀನಿ, ಯಾರು ಕೊಡ್ತಾರೆ ನನಗೆ? ಏನಿದ್ರೇನು ಏನು ಸುಖ? ನನ್ನ ಮಕ್ಕಳು ಕಳ್ಕೊಂಡ್ಮೇಲೆ ನಾನು ಬದುಕಿದ್ದು ಏನು ಸುಖ? ಗೌರ್ಮೆಂಟ್ ಹಾಸ್ಪಿಟ್ಲ್ ನೋಡ್ತಾರೆ ಚೆನ್ನಾಗಿ ಅಂತ ಬಂದೆ. ಇವಾಗ ನನ್ನ ಮಕ್ಕಳು ಹೋದ್ಮೇಲೆ ನಾನು ಬದುಕಿದ್ರೆ ಏನು, ಸತ್ತರೆ ಏನು, ನಾನಿದ್ರೆ ಏನು, ಏನು ಕಣ ನಾನು.